ಹಾಯ್ ಹಲೋ ನಮಸ್ಕಾರ, welcome back to the channel Arpita Aduge and vlogs. ಇವತ್ತು ನಾವು ಡಾಬಾ ಸ್ಟೈಲ್ kaju curry ಮಾಡತ್ತೀವ್ರಿ. ಲೇಟ್ ಮಾಡೋದು ಬೇಡ, ಅದನ್ನು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಪ್ಯಾನ್ ಇಟ್ಕೊಳತ್ತೀನಿ ರೀ. ಆಮೇಲೆ ಇದಕ್ಕೆ ನಾವು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇಲ್ಲೇ ನಾನು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಕಟ್ ಮಾಡಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಆಮೇಲೆ ಇದಕ್ಕೆ ನಾನು ಒಂದು ಕಪ್ನಷ್ಟು ಕಾಜುನ ಹಾಕ್ಕೊಳತ್ತೀನಿ ರೀ. ನಾವೇನು ಕಾಜು ಹಾಕ್ಕೊಂಡೇವಲ್ಲ ಮತ್ತು ಉಳ್ಳಾಗಡ್ಡಿ ಎರಡೂ ಇದೆ ಸ್ವಲ್ಪ ಹೊತ್ತನ ಬೇಯಿಸ್ಕೊಳ್ಳೋಣ್ರಿ. ಈಗ ಇದು ಕುದಿ ಬರಾತೈತಿ, ಇಷ್ಟಾದ್ರೆ ಸಾಕು. ಇದನ್ನು ನಾವೀಗ ಸೋಸಿಟ್ಕೊಳ್ಳೋಣ್ರಿ. ಮತ್ತು ಇದಕ್ಕೆ ನಾ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಸೋಸ್ಕೊಳತ್ತೀನಿ. ಎದಕ್ಕಂದ್ರೆ ನಾವು ಇದನ್ನು ಪೇಸ್ಟ್ ಮಾಡ್ಕೋಬೇಕೀಗ. ಪೇಸ್ಟ್ ಮಾಡ್ಕೊಳಕ್ಕೆ ಬಿಸಿ ಇದ್ರೆ ಸರಿಯಾಗೋದಿಲ್ಲ, ಅದ್ರ ಸಂಬಂಧ ನಾವು ತಣ್ಣೀರು ಹಾಕ್ಕೊಂಡು ತೆಗೆದಿಟ್ಕೊಳ್ಳೋಣ. ನೆಕ್ಸ್ಟ್ ನಾ ಇದನ್ನು ಜಾರಿಗೆ ಹಾಕ್ಕೊಂಡು ಇದನ್ನು ಸಣ್ಣದಾಗಿ ಪೇಸ್ಟ್ ಮಾಡ್ಕೋತೀನಿ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡಾದ್ಮೇಲೆ ನಾನು ಇದಕ್ಕೆ ಒಂದು ಕಪ್ನಷ್ಟು ಕಾಜು ಹಾಕ್ಕೊಳತ್ತೀನಿ. ಮತ್ತಿಲ್ಲೇ ನಾ ಕಾಜುನ ಇಡೀದಾಗಿ ಹಾಕೊಳತ್ತಿಲ್ಲ, ಇದನ್ನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೇನಿ. ಈ ಥರ ಹಿಂಗೆ ಹಾಕ್ಕೊಂಡ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚಲೋತ್ನಾಗ ಬರ್ತೈತಿ. ಮತ್ತು ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ಕಲರ್ ಸ್ವಲ್ಪ ಬ್ರೌನ್ ಆಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಕಾಜು ಅಂದ್ರೆ ಯಾರಿಗೆ ಇಷ್ಟ ಆಗಲ್ಲ ಹೇಳ್ರಿ, ಅಂಥವ್ರಿಗಂತೂ ಈ ರೆಸಿಪಿ ಭಾಳ ಇಷ್ಟ ಆಗ್ತೈತಿ. ನಾವು ಹೊರಗೆ ಹೋಗಿ ತಿನ್ನೋಕ್ಕಿಂತ ಮನೆಯಲ್ಲೇ ಇದನ್ನು ಮಾಡ್ಕೊಂಡ್ರೆ ಮನೆ ಮಂದಿಗೆಲ್ಲನೂ ಇಷ್ಟ ಆಗ್ತೈತಿ ಮತ್ತು ಈಸಿಯಾಗಿನೂ ಮಾಡ್ಬೋದು, ಇದು ಹೆಲ್ದಿಯಾಗೂ ಇರ್ತೈತಿ. ಈಗ ಇದು ಫ್ರೈ ಮಾಡ್ಕೊಂಡಿದ್ದಾಗೈತಿ, ಇದನ್ನು ನಾವು ತೆಗೆದು ಇಟ್ಕೊಳ್ಳೋಣ. ಮತ್ತು ಇದಕ್ಕೆ ನಾ ಇನ್ನೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಸ್ವಲ್ಪ ಕಾಯಿಲಿ, ಕಾದಾದ್ಮೇಲೆ ನಾವು ಇದಕ್ಕೆ ಜೀರಿಗೆ ಹಾಕ್ಕೊಳ್ಳೋಣ. ಎರಡು ಇಂಚಿನಷ್ಟು ಲವಂಗ ಮತ್ತು ಮೂರಿಂದ ನಾಲ್ಕು ಏಲಕ್ಕಿ ಮತ್ತು ಇಲ್ಲಿ ಎರಡರಿಂದ ಮೂರಷ್ಟು ನಾನು ಮಸಾಲೆ ಎಲ್ಲ ತೊಗೊಂಡೀನಿ, ಪಲಾವ್ ಎಲೆ ಅಂತಾರಲ್ಲ ಅದನ್ನು ತೊಗೊಂಡಿನಿ, ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಇದನ್ನು ಕೈ ಆಡಿಸ್ಕೊಂಡು ನಾ ಇಲ್ಲೇ ಟೂ ಟೇಬಲ್ ಸ್ಪೂನಷ್ಟು ಕಟ್ ಮಾಡ್ಕೊಂಡಿರೋ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೊಳತ್ತೀನಿ. ಮತ್ತು ಎರಡು ಮೆಣಸಿನ್ಕಾಯಿ ಮತ್ತು ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿ ಕಲರು ಸ್ವಲ್ಪ ಬ್ರೌನ್ ಆಗೋ ತನಕ, ಅಂದ್ರೆ ಭಾಳ ಬೇಡ, ಸ್ವಲ್ಪ ಬ್ರೌನ್ ಆಗೋ ತನಕ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದು ಇಷ್ಟು ಕಲರ್ ಚೇಂಜ್ ಆಗೈತಿ, ಇಷ್ಟಾದ್ರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಶುಂಠಿ ಪೇಸ್ಟ್ ಹಾಕ್ಕೊಳತ್ತೀನಿ ಮತ್ತು ಸ್ವಲ್ಪ ಅರಿಶಿನ, ಒನ್ ಟೇಬಲ್ ಇಲ್ಲ ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಹಾಫ್ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಳ್ಳೋಣ. ಇದೆಲ್ಲ ಹಾಕ್ಕೊಂಡು ಇದನ್ನ ಇನ್ನೊಂದು ಸಲ ನಾವು ಚಂದಗ ಮಿಕ್ಸ್ ಮಾಡ್ಕೋಬೇಕು.
ಈಗ ನಾ ಮತ್ತೆ ಇದಕ್ಕೆ ಎರಡು ದೊಡ್ಡ ಸೈಜ್ನಷ್ಟು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿನಿ, ಅದನ್ನು ಹಾಕ್ಕೋತೀನಿ. ಟೊಮೆಟೊ ಹಾಕ್ಕೊಂಡಾದ್ಮೇಲೆ ಮತ್ತೆ ಎಲ್ಲರಿಗೂ ಗೊತ್ತಿರೋದೈತಿ, ನಾವು ಇದನ್ನು ಇನ್ನೊಮ್ಮೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಒಳಗಿರೋ ನೀರಿನ ಅಂಶ ಎಲ್ಲನೂ ಹೋಗ್ಬೇಕು. ಅಲ್ಲಿ ತನಕ ಇದನ್ನು ಚಂದಾಗಿ ನಾವು ಬೇಯಕ್ಕೆ ಬಿಡೋಣ. ಪ್ಲೇಟ್ ಮುಚ್ಚಿ ಓಪನ್ ಮಾಡಿ ನೋಡೋಣ. ನೀರಿನ ಅಂಶ ಎಲ್ಲನೂ ಹೋಗೈತಿ. ಮ್ಯಾಲೆ ಸ್ವಲ್ಪ ಎಣ್ಣೆ ಕುದಿಯತೈತಿ ನೋಡ್ತಿರ್ಬೋದು. ಇಷ್ಟಾದ್ರೆ ಸಾಕು. ಈಗ ಇವೆಲ್ಲ ಬೆಂದೈತಿ. ನೆಕ್ಸ್ಟ್ ನಾವು ಇದಕ್ಕೆ ಅಲ್ಲಿ ಉಳ್ಳಾಗಡ್ಡಿ ಮತ್ತು ಕಾಜು ಹಾಕಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಪೇಸ್ಟ್ ಹಾಕ್ಕೊಳ್ಳೋಣ. ಅರ್ಧಾಗಿಂದನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಹಾಕ್ಕೊಳ್ಳೋಣ ಅಂತ. ಕರಿ ಅಂದ ತಕ್ಷಣ ಗಟ್ಟಿಗನೇ ಇರ್ತೈತಿ. ಇದಕ್ಕೆ ನಾವು ನೀರು ಜಾಸ್ತಿ ಹಾಕಿದ್ರೆ ಮತ್ತೆ ಟೇಸ್ಟ್ ಚಲೋ ಬರೋದಿಲ್ಲ. ಅದಕ್ಕೆ ಇಷ್ಟ ನೀರು ಸಾಕು ಇದಕ್ಕೆ. ನೆಕ್ಸ್ಟ್ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಇದನ್ನು ನಾವು ಇನ್ನೊಂದು ಸಲ ಕಲಸ್ಕೊಳ್ಳೋಣ. ಈಗ ಇದು ಕುದೀತಾ ಐತಿ. ಕಾಜು ಇಂತ ಏನೇನು ಯೂಸಸ್ ಅಂತ ನೋಡೋದಾದ್ರೆ, ಕಾಜು ತಿನ್ನೋದ್ರಿಂದ ನಮ್ಮ ಬಾಡಿ ಪಾರ್ಟ್ಸ್ ಎಲ್ಲನೂ ಹೆಲ್ದಿಯಾಗಿರ್ತೈತಿ. ಮತ್ತು ಇದರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗ್ತೈತಿ ಮತ್ತು ಹೇರ್ಸ್ನು ಚಲೋ ಬೆಳಿತಾವೆ. ಈಗ ನಾ ಇದಕ್ಕೆ ಕೊತ್ತಂಬರಿ ಮತ್ತು ಸ್ವಲ್ಪ ಕಸೂರಿ ಮೆಥಿ ಹಾಕ್ಕೊಳತ್ತೀನಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋಣ. ಈಗ ನಾವೇನು ಆಗಲೇ ಕಾಜು ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ಳೋಣಂತ. ಕಾಜುನ ಯಾಕೆ ಲಾಸ್ಟಿಗೆ ಹಾಕ್ಬೇಕಂದ್ರೆ ಅದ್ರದ್ದು ಕ್ರಿಸ್ಪಿನೆಸ್ ಹಂಗೆ ಇರ್ತೈತಿ ಈಗ ಲಾಸ್ಟಿಗೆ ನಾವು ಹಾಕಿದ್ರೆ. ಎಲ್ಲೇ ಹೊರಗೆ ಹೋದಾಗೂ kaju curry ತೊಗೊಂಡ್ರೆ ಅದು ಕ್ರಿಸ್ಪಿನೆಸ್ ನಮ್ಗೆ ಸಿಗ್ತಿರ್ತೈತಲ್ಲ, ಆ ಥರ ಬೇಕಂದ್ರೆ ನಾವು ಇದನ್ನು ಲಾಸ್ಟಿಗೆ ಹಾಕ್ಕೋಬೇಕು. ಮೊದ್ಲಿಗೆ ಹಾಕ್ಬಿಟ್ರೆ ಕಾಜು ಎಲ್ಲ ಭಾಳ ಬೆಂದು ಬಿಡ್ತೈತಿ. ಅದ್ರ ಸಂಬಂಧ ನಾವು ಇದನ್ನು ಲಾಸ್ಟಿಗೆ ಹಾಕ್ಕೋಬೇಕು. ಫೈನಲಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾತ, ನಮ್ಮ kaju curry ರೆಡಿ ಆಗೈತಿ. ಇದನ್ನು ನಾವು ಸರ್ವ್ ಮಾಡ್ಕೊಳ್ಳೋಣಂತ. ರೋಟಿ ತೊಗೊಂಡು ಅದಕ್ಕೆ kaju curry ಹಚ್ಕೊಂಡು ತಿನ್ನತ್ರಂತ್ರೂ ಭಾಳ ಮಸ್ತ್ ಇರ್ತೈತಿ. ನಮ್ಮ kaju curry recipe ನಿಮ್ಗೆ ಇಷ್ಟ ಆತು ಅನ್ಕೊತೀನಿ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿರಿ ಮತ್ತು ಈ ರೆಸಿಪಿ ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿ ನೋಡಿರಿ. ಹೆಂಗೆ ಬಂತಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿರಿ. ನಾ ನಿಮಗೆ ಮತ್ತೆ ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ.